Hello, welcome back to Manorama channel. ನಾನಿವತ್ತು ನಮ್ಮ ಇನ್ನೊಂದು ಮನೆಗೆ, ಅಂದರೆ ಊರೊಳಗಡೆ ಇರುವಂಥ ನಮ್ಮ ಸ್ವಂತ ಮನೆಗೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಟೈಮ್ ಕಮ್ಮಿ ಇರೋದ್ರಿಂದ ನಾವು ನಮ್ಮ ಗಾರ್ಡನ್, ಅಂದರೆ ನಮ್ಮ ಹಿತ್ತಲ ಮನೆ ಹೇಗಿದೆ ಅಂತೇಳಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ತಾಯಿಯವರಿಗೆ ಗಿಡಗಳನ್ನ ಬೆಳೆಸೋದು, ಅದ್ರ ಪಾಲನೆ ಪೋಷಣೆ ಮಾಡೋದು ಅಂದರೆ ತುಂಬ ಇಷ್ಟ. ಅವ್ರಿಗದು ಹಾಬಿ ಕೂಡ ಹೌದು. ನಾನು ಅವರಿಂದ ಸ್ವಲ್ಪ ಅದನ್ನು ಕಲಿತಾ ಇದ್ದೀನಿ. ಇದು ನಮ್ಮ ಮನೆ ಹಿಂದೆಗಡೆ ಹೋಗೋ ಜಾಗ, ಅಂದರೆ ನಮ್ಮ ಹಿತ್ತಲಿಗೆ ಹೋಗೋ ಜಾಗ ಇದು. ಬನ್ನಿ, ನಾವು ಯಾವ್ಯಾವ ರೀತಿ ಮರಗಳನ್ನ ಗಿಡಗಳನ್ನ ಮನೆ ಹಿಂದೆಗಡೆ ಬೆಳೆಸಿದ್ದೀವಿ, ನಮಗದು ಎಷ್ಟು ತಂಪನ್ನು ನೀಡುತ್ತೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಒಳಗಡೆ ಬರ್ತಿದ್ದ ಹಾಗೇನೆ ನಮಗೆ ಮೊದಲು ಕಾಣೋದು ನಿಂಬೆ ಗಿಡ. ಇದನ್ನು ಹಾಕಿ ಆಲ್ರೆಡಿ ಒಂದು 6 ತಿಂಗಳಾಗಿದೆ. ಗಿಡಗಳನ್ನ ಬೆಳೆಸೋದ್ರಿಂದ ಮೇಯ್ನಾಗಿ ಏನು ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳಿದ್ರೆ, ನಾವು ಆಚೆ ಹೋಗಿ ಏನೂ ಕೊಂಡ್ಕೊಂಡು ಬರೋ ಹಾಗಿರಲ್ಲ. ಇದು ನನ್ನ ಫೇವ್ರೇಟ್ ಸೂಜಿ ಮಲ್ಲಿಗೆ ಗಿಡ. ತುಂಬ ವರ್ಷದಿಂದ ಇದು ನಮಗೆ ಹೂನ ಕೊಡ್ತಾ ಇದೆ. ಇದ್ರ ಕೆಳಗಡೆನೆ ನಾವು ಕನಕಾಂಬ್ರ ಗಿಡನೂ ಕೂಡ ಹಾಕಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಎರಡರಿಂದನೂ ಸೇರಿ ನಮಗೆ ವಾರಕ್ಕೆ ಒಂದು 20 ಮೊಳ ಹೂ ಕೊಡುತ್ತೆ. ಅಷ್ಟು ದೊಡ್ಡದಾಗಿದೆ ನಮಗೆ ಇದು. ನಾವು ಹೂಗಳನ್ನ ಆದ್ರೂ ಆಚೆಗಡೆ ಕೊಂಡ್ಕೊಂಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ನಮ್ಮ ಹಿತ್ತಲಲ್ಲಿ ಎರಡೂ ಗಿಡಗಳು ಬೆಳೆದಿದೆ ಅಂತ. ಯಾವ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೇಡ, ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಕೇಳಿಸ್ತಾ ಇದೆ ನಿಮಗೆ. ನಮ್ಮಲ್ಲಿ 2 ಸೇಪೆಕಾಯಿ ಮರ ಇದೆ. ಇದು ಅಷ್ಟೇ, ನಮಗೆ ಹಣ್ಣುಗಳು ಬೇಕಾದರೆ ನಾವು ಇಲ್ಲಿಂದನೇ ಕಿತ್ಕೊಂಡು ತಿನ್ನೋದು. ಯಾವಾಗಲೂ ಚೆನ್ನಾಗಿ ನಮಗಿದು ಹಣ್ಣುಗಳನ್ನ ಕೊಡುತ್ತೆ. ನಮ್ಮಲ್ಲಿ 2 ಸೇಪೆಕಾಯಿ ಮರ ಇದೆ. ನೋಡಿ ಎಷ್ಟು ಚೆನ್ನಾಗಿ ಇನ್ನು ಕಾಯಿದೆ. ಆಗಲೇ ತಾನೇ ನಮ್ಮ ಮನೆಯಲ್ಲಿ ನಾನು ಹೇಳಿದ್ದೀನಿ ವೀಡಿಯೋ ಮಾಡ್ಕೊತೀನಿ ತಗೋಬೇಡಿ ಅಂತೇಳಿ, ಅವ್ರು ಕಿತ್ಕೊಂಡೇ ಹೋಗ್ಬಿಟ್ಟಿದ್ದಾರೆ. ಇದು ಇನ್ನೊಂದು ಸೀಬೆಕಾಯಿ ಮರ. ನೋಡಿ ಎಷ್ಟು ಚೆನ್ನಾಗಿ ಕಾಯೆಲ್ಲ ಹೇಗಾಗಿದೆ ಅಂತ. ಅದಕ್ಕೆ ಹೇಳೋದು, ಮನೆ ಹಿಂದೆಗಡೆ ಈ ರೀತಿ ನಾವು ಗಾರ್ಡನ್ನ ಮಾಡಿಕೊಂಡು ಎಂಜಾಯ್ ಮಾಡಬೇಕು ಅಂತ. ನಾವು ಸಿಟಿನಲ್ಲಿ ಇದ್ದು ಇದೆಲ್ಲ ಎಲ್ಲ ಮರ್ತ್ಕೊಂಡ್ಬಿಟ್ಟಿದ್ದೀವಿ. ಹಣ್ಣಾಗಿರೋದನ್ನ ಹುಡುಕ್ತಾ ಇದ್ದೀನಿ, ಎಲ್ಲಾದರೂ ಇದೆಯಾ ಕಿತ್ಕೊಳ್ಳೋಣ ಅಂತೇಳಿ. ಅದು ಒಂದು ಹಣ್ಣು ನನ್ನ ಕಣ್ಣಿಗೆ ಕಾಣಿಸ್ತಾನೇ ಇಲ್ಲ. ಬನ್ನಿ ಹಾಗೆ ಮುಂದೆ ಹೋಗೋಣ. ನಿಮಗೆ ನೋಡ್ತಿರುವಾಗಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ ಇದು ಯಾವ ಮರ ಅಂತ ಹೇಳಿ. ಇದು ಪರಂಗಿ ಮರ. ನಮಗೆ ಹಾಕಿದ್ದು ಆಲ್ರೆಡಿ ಒಂದು ವರ್ಷ ಆಗಿದೆ. ಒಂದು ಸರಿ ಏನೋ ಇದು ಹಣ್ಣು ಕೊಟ್ಟಿತ್ತು ನನಗೆ ನೆನಪಿರೋ ಹಾಗೆ. ಈಗ ಇದು ಸ್ವಲ್ಪ ಪೀಚಾಗಿದೆ, ಕಾಯಿ ಹಾಗೆ ಇದೆ, ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ. ಇದಾದಮೇಲೆ ನೋಡಿ ಎಲ್ಲ ಕಡೆ ನಾವು ಸ್ವಲ್ಪ ಅಲ್ಲಲ್ಲಲ್ಲಿ ಕನಕಾಂಬ್ರನ ಹಾಕಿದ್ದೀವಿ.
ನಾನು ಆಗಲೇ ಹೇಳ್ದಂಗೆ ನಾವೇನು ದೇವರಿಗೆ ಹೂವನ್ನೆಲ್ಲ ತಗೊಳ್ಳೋದೇ ಇಲ್ಲ. ಏನಾದರೂ ಹಬ್ಬ ಆದಾಗ ಮಾತ್ರ, ಜಾಸ್ತಿ ಬೇಕಂದರೆ ಮಾತ್ರ ನಾವು ಹೂಗಳನ್ನ ತಗೊಳ್ಳೋದು, ಇಲ್ಲಾಂದರೆ ಎಲ್ಲ ನಮ್ಮ ಹಿತ್ತಲಲ್ಲೇ ಸಿಗುತ್ತೆ. ಬಾಳೆ ಮರದ ಹತ್ರ ಬಂದಿದ್ದೀನಿ ನೋಡಿ. ಇದು ಒಂದು ತಿಂಗಳೇನೋ ಆಗಿದೆ ಈ ಥರ ಫಸಲು ಬಿಟ್ಟು. ಇನ್ನೂ ಒಂದು ತಿಂಗಳು ಬೇಕಿದು ನೀಟಾಗಿ ಹಣ್ಣಾಗಿ ನಮಗೆ ಪೂಜೆಗೆ ಅಥವಾ ತಿನ್ನೋದಕ್ಕೆ ತಗೊಳ್ಳೋದಕ್ಕೆ. ಇನ್ನೂ ಇದು ಕರೆಕ್ಟಾಗಿ ಒಂದು ತಿಂಗಳು ಬೇಕು, ಆವಾಗ ಇದು ಕರೆಕ್ಟಾಗಿ ಹಣ್ಣಾಗಿರುತ್ತೆ. ಈ ಗಿಡ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದ ಆವರಣದಲ್ಲೂ ಸುತ್ತಮುತ್ತ ಈ ಗಿಡನ ಹಾಕಿರ್ತಾರೆ. ಕಣಗ್ಲು ಹೂವು ಅಂತ ನೀವು ಕೇಳೇ ಇರ್ತೀರ, ಗಣಗ್ಲು ಹೂವು ಅಂತಲೂ ಕೂಡ ಅಂತಾರೆ. ನಾವು ದೇವರಿಗೆ ದೇವಸ್ಥಾನಕ್ಕೆಲ್ಲ ಈ ಹೂವನ್ನು ಜಾಸ್ತಿ ಬೆಳೆಸ್ತೀವಿ. ಇದು ಹಾಕಿ ಆಲ್ರೆಡಿ ಒಂದೆರಡು ವರ್ಷ ಆಗಿದೆ. ಹಾಕಿ ಒಂದು 6 ತಿಂಗಳಿಗೆಲ್ಲ ಹೂ ಕೊಡೋಕ್ಕೆ ಸ್ಟಾರ್ಟ್ ಆಗಿತ್ತು. ಇದು ಹೈಬಿಸ್ಕಸ್ ನಿಮಗೆ ಗೊತ್ತೇ ಇದೆ, ದಾಸವಾಳದ ಹೂವು ತುಂಬ ಫೇಮಸ್ಸು, ಎಲ್ಲ ಕಡೆ ಇದ್ದೇ ಇರುತ್ತೆ. ಎಲ್ಲರೂ ಇದನ್ನು ಆಲ್ಮೋಸ್ಟ್ ಬೆಳೆಸೇ ಇರ್ತೀರ. ಇದು ಅಷ್ಟೇ ಸುಮಾರು ವರ್ಷದಿಂದ ನಮ್ಮ ಹಿತ್ತಲಲ್ಲಿದೆ. ನಾನು ಇದನ್ನು ಆಲ್ಮೋಸ್ಟ್ ನನ್ನ ಹೇರ್ ಕೇರ್ಗೆ ಅಥವಾ ದೇವರಿಗೆ ಎಲ್ಲನೂ ನಾನು ಇದನ್ನು ತುಂಬ ಚೆನ್ನಾಗಿ ಬಳಸ್ಕೊತೀನಿ. ಇದು ನಮ್ಮ ಮನೆ ಮುಂದೆ ಇರುವಂಥ ತುಳಸಿ. ಇದ್ರ ಪಕ್ಕದಲ್ಲೇ ನಾವು ಪುದೀನ ಸೊಪ್ಪನ್ನು ಕೂಡ ಹಾಕಿದ್ದೀವಿ. ಆಮೇಲೆ ನಮ್ಮ ಮನೆ ಮುಂದೆ ಗುಲಾಬಿ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬೆಳ್ಕೊಂಡಿದೆ. ನಾವೆಲ್ಲ ರೀತಿಯ ಗಿಡಗಳನ್ನೂ ಹಾಕಿದ್ದೀವಿ. ಮನಿ ಪ್ಲ್ಯಾಂಟಿಂದ ಹಿಡಿದು ಎಕ್ಕದ ಗಿಡದಿಂದ ಹಿಡಿದು ಆಲ್ಮೋಸ್ಟ್ ಎಲ್ಲ ಹೂಗಳನ್ನೂ ಹಾಕಿದ್ದೀವಿ. ಹಾಗಿದ್ರೆ ಹೇಗಿದೆ ನಮ್ಮ ಮನೆ ಹಿತ್ತಲು? ನೀವು ಯಾವ್ಯಾವ ರೀತಿ ಗಿಡಗಳನ್ನ ಬೆಳೆಸಿದ್ದೀರಾ ಕಾಮೆಂಟ್ ಮಾಡಿ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಗಿಡಗಳನ್ನ ಬೆಳೆಸಿ ಹೆಚ್ಚಾಗಿ ಪರಿಸರನ ಉಳಿಸೋದಕ್ಕೆ ನಾವೆಲ್ಲರೂ ಟ್ರೈ ಮಾಡೋಣ. Thank you so much.